ಬೆಂಗಳೂರು BJP ಯ ಪ್ರಮುಖ ನಾಯಕರ ಸುದ್ದಿಗೋಷ್ಠಿ ನಡೀತಾ ಇದ್ದು, ಮಲ್ಲೇಶ್ವರಂನ BJP ಕೇಂದ್ರ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಲಾಗ್ತಾ ಇದೆ. ಸಂಸದ ಪಿಸಿ ಮೋಹನ್, ಎಂಎಲ್ಸಿಗಳಾದ ಪುಟ್ಟಸ್ವಾಮಿ, ಲೆಹರ್ ಸಿಂಗ್, ಶಾಸಕರಾದ ಅಶ್ವಥ್ ನಾರಾಯಣ್, ನಾರಾಯಣಸ್ವಾಮಿ, ಮುನಿರಾಜು ಸೇರಿದಂತೆ ಹಲವರು ಈ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಮಲ್ಲೇಶ್ವರಂನ BJP ಕಚೇರಿಯಲ್ಲಿ ಈಗ ಸುದ್ದಿಗೋಷ್ಠಿಯನ್ನು ಆಯೋಜಿಸಲಾಗಿದ್ದು, ಸಂಸದ ಪಿಸಿ ಮೋಹನ್, ಎಂಎಲ್ಸಿಗಳಾದ ಪುಟ್ಟಸ್ವಾಮಿ ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಹಲವು ನಾಯಕರು, ಲೆಹರ್ ಸಿಂಗ್, ಶಾಸಕರಾದ ಅಶ್ವಥ್ ನಾರಾಯಣ್ ಎಲ್ಲರೂ ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಈಗ ಭಾಗವಹಿಸಿದ್ದಾರೆ. ಅತೃಪ್ತರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ. BJP ಯ ಪ್ರಮುಖ ನಾಯಕರ ಸುದ್ದಿಗೋಷ್ಠಿ ಮಲ್ಲೇಶ್ವರಂನ BJP ಕಚೇರಿಯಲ್ಲಿ ನಡೀತಾ ಇದೆ. ಅಲ್ಲಿ ಮಾಜಿ ಸಚಿವ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಈಗ ಮಾತನಾಡ್ತಾ ಇದ್ದಾರೆ.
ಖಂಡಿತವಾಗ್ಲೂ BJP ಯನ್ನ ಗೆಲ್ಲಿಸಬೇಕು ಅಂತ ಉದ್ದೇಶ ಇದೆ. ಇವರು ಮಾಡೋ ಚಟುವಟಿಕೆಗಳಿಂದ ಪಕ್ಷಕ್ಕೆ ಹಾನಿಯಾಗಿದೆ, ನಿಜವಾಗ್ಲೂ ಕೂಡ ಹಾನಿ ಆಗ್ತಾ ಇದೆ. ಇದನ್ನ ಕೂಡಲೇ ನಿಲ್ಲಿಸಬೇಕು ಅನ್ನೋ ಒತ್ತಾಯವನ್ನು ನಾವು ಮಾಡ್ತಾ ಕೇಂದ್ರ ನಾಯಕರಲ್ಲಿ ಮನವಿ ಮಾಡ್ಕೊಂತ ಇದ್ದೀವಿ. ಖಂಡಿತವಾಗ್ಲೂ ಇವ್ರ ಮೇಲೆ ಸೂಕ್ತವಾದಂತ ಕೆಲ ಕ್ರಮವನ್ನು ತೆಗೆದುಕೋಬೇಕು. ಯಾವ ರೀತಿ ಕ್ರಮ ತೆಗೆದುಕೊಂತಾರೆ ಕೇಂದ್ರ ನಾಯಕತ್ವ ಗೊತ್ತಿದೆ, ಎಲ್ಲ ಗಮನಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವ್ರನ್ನ ಅವರಲ್ಲಿ ಮನವಿ ಮಾಡ್ಕೊಂತಾ ಇದ್ದೀವಿ. ಖಂಡಿತವಾಗ್ಲೂ ತಾವು ಇದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಿ, ಖಂಡಿತವಾಗ್ಲೂ ಯೋಚನೆ ಮಾಡಬೇಕಾಗಿದೆ. ಇವತ್ತು ಭೀಕರ ಬರಗಾಲ ಇದೆ, ಕುಡಿಯಕ್ಕೆ ನೀರಿಲ್ಲ, ಮೇವಿಲ್ಲ. ಎಂಥ ಬರಗಾಲ, ಭೀಕರ ಬರಗಾಲ ಇರುವಂತಹ ಸಂದರ್ಭದಲ್ಲಿ ನೀವು ಈ ಅತೃಪ್ತಿ ಚಟುವಟಿಕೆ ಮಾಡ್ತೀರಾ? ಬರಗಾಲದ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ? ಜನರ ಬಗ್ಗೆ ಕಾಳಜಿ ಇಲ್ವಾ? ಜನರ ಪರಿಸ್ಥಿತಿ ಬಗ್ಗೆ ನಿಮಗೆ ನೋವಿಲ್ವಾ? ಊರೂರು ಹೋಗಿ ಸ್ವಾಮಿ, ನಿಮಗೆ ಕಾಳಜಿ ಇದ್ರೆ ಊರೂರು ಹೋಗಿ, ಊರೂರು ಹೋಗ್ಬಿಟ್ಟು ನೀವು ಮಾತಾಡಿ ಅವ್ರ ಹತ್ರ ಎಲ್ಲ ನಿಮ್ಗೆ ಏನಾಗಬೇಕಾಗಿದೆ? ಇವ್ರನ್ನ ಕಟ್ಕೊಂಡಿದ್ರಲ್ಲ ಒಂದು 200 ಜನರನ್ನ, ಆ 200 ಜನನೋ 25 ಜನನೋ ಅವ್ರನ್ನ ಕಟ್ಕೊಂಡು ಊರೂರು ಹೋಗಿ ನಿಮ್ಗೆ ಏನಾಗಬೇಕು? ನನ್ನ ಕೈಲಿ ಸಹಾಯ ಮಾಡ್ತೀನಿ, ಮೇವನ್ನು ಕುಡಿಸ್ತೀನಿ, ನೀರನ್ನು ಕುಡಿಸ್ತೀನಿ, ಟ್ಯಾಂಕರ್ ಕುಡಿಸ್ತೀನಿ, ಇಂಥನ್ನೆಲ್ಲ ಮಾಡಿದ್ರೆ ಜನ ಮೆಚ್ತಾರೆ. ಆದ್ರೆ ಈ ರೀತಿ ಕೆಲಸ ಮಾಡೋದ್ರನ್ನ ಜನ ಮೆಚ್ಚೋದಿಲ್ಲ, ಪಕ್ಷ ಮೆಚ್ಚೋಲ್ಲ, ಪಕ್ಷದ ಕಾರ್ಯಕರ್ತರು ಮೆಚ್ಚೋದಿಲ್ಲ. ಹಾಗಾಗಿ ಇವತ್ತಿಗೆ ಕೊನೆ ಆಗ್ಬೇಕಿದು. ಈ ಗಡುಗಳು ಕೊಡೋದು ಇದೆಲ್ಲಾನು ನಾವು ಇನ್ನು ಮುಂದೆ ಯಾರು ಕೂಡ BJP ಕಾರ್ಯಕರ್ತರು ಸಹಿಸಲ್ಲ, ಯಾವ ಕಾರ್ಯಕರ್ತರು ಸಹಿಸೋದಿಲ್ಲ. ನಿಮ್ಮ ಗಡುವುಗಳನ್ನ ವಿರಾಮ ಹೇಳಿ, ಇನ್ನು ವಿದಾಯ ಹೇಳಿ ಹಾಗೂ ವಿರಾಮ ಹೇಳಿ. ಯಾರು ಅದ್ರ ಬಗ್ಗೆ ಭಯ ಪಡೋದು ಯಾರೂ ಇಲ್ಲ. ನೀವೇನೋ ಮಾಡ್ಬಿಡ್ತೀರಿ ಅಂತ ನಾವು ಯಾರು ಭಯಭ್ರಾಂತರಾಗಿ ನಿಮ್ಮ ಮುಂದೆ ನಿಂತಿಲ್ಲ. ನಾವ್ಯಾರು ನಿಮ್ಮ ಗಡುವುಗಳನ್ನ ಪಕ್ಕಕ್ಕಿಟ್ಟು Yeddyurappa ನವ್ರ ಜೊತೆಗೆ ಕೂತ್ಕೊಳ್ಳಿ, Yeddyurappa ನವರು ನೀವು ಮಾತಾಡಿ. ಯಡಿಯೂರಪ್ಪ ಏನು ಕಾರ್ಯದ ಕಚೇರಿ ಇಲ್ವಾ? ಎಷ್ಟು ಬಾರಿ ನಿಮ್ಮನ್ನು ಕರೆದಿದ್ದು? ನೀವು ಯಾರು ಅಸಂತೃಪ್ತಿ ನಾಯಕರು ಅಂತ ಹೇಳಿದಾರೆ ಅವ್ರನ್ನೆಲ್ಲ ಕರೆದಿದ್ರು. ಕರೆದಿದ್ರೆ ನೀವು ಎಷ್ಟು ಬಾರಿ ನೀವು ಬರ್ಲಿಲ್ಲ ರೀ? Yeddyurappa ನವ್ರೇನೋ ಬಾಗಿಲು ಮುಚ್ಕೊಂಡು ಕೂತಿದಾರಾ? ಯಾವತ್ತೂ ಬಾಗಿಲು ಮುಚ್ಕೊಂಡು ಕೂತಿಲ್ಲ.
ಈ ರೀತಿ ಚಟುವಟಿಕೆಗಳನ್ನ ತಕ್ಷಣ ನಿಲ್ಲಿಸಬೇಕು ಅಂತೇಳಿ ಎಲ್ಲಾ ಕಾರ್ಯಕರ್ತರ ಪರವಾಗಿ, ಇಡೀ ರಾಜ್ಯದಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತರ ಪರವಾಗಿ, ಎಲ್ಲಾ ಶಾಸಕರ ಅಭಿಪ್ರಾಯ ಒಂದೇ ಇದೆ. ಎಲ್ಲೋ ಯಾರಾದ್ರೂ ಒಬ್ಬ ಶಾಸಕ ಹೋಗಿದ್ದಾನನ್ರಿ? ಒಬ್ಬ ಶಾಸಕ ಹೋಗಿದ್ದಾನ? ಶಾಸಕರು ಯಾರು ಹೋಗ್ಲಿಲ್ಲ. ಇವರೇ ಯಾರು ಸೋತಿದ್ದಾರೆ ಅವ್ರನ್ನ ಕಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೋತವ್ರನ್ನ ಕಟ್ಕೊಂಡು ಆಟ ಆಡಿದ್ರೆ ಏನ್ ಪ್ರಯೋಜನ ಬರುತ್ತೆ? ಗೆದ್ದವ್ರನ್ನ ಕಟ್ಕೊಂಡು ಆಟ ಆಡಿದ್ರೆ ಏನಾದ್ರೂ ಬರುತ್ತೆ ಫಲ? ಸೋತವ್ರನ್ನ ಕಟ್ಕೊಂಡು ಏನ್ ಮಾಡ್ತೀರಿ ಸ್ವಾಮಿ ನೀವು? ಈ ಕೆಲಸವನ್ನ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಹೇಳ್ತಾ ಇದ್ದೀನಿ. ಸ್ವಾಮಿ, ಅವ್ರು 200 ಜನ ಬಂದ್ರೆ ಯಾಕೋ 2000 ಜನ ಬಂದಂಗೆ, 2000 ಜನ ಬಂದ್ರೆ 2 ಲಕ್ಷ ಜನ ಬಂದಂಗೆ, ಏನೂ ಇಲ್ಲ ಅವರಲ್ಲಿ ತಾಕತ್ತು. ಒಂದೊಂದು ಇಚ್ಚಕ್ ನೋಡಿ ಸರ್, ಹೆಂಗಿದೆ ಕೇಸು, ಒಂದೊಂದು ಹೆಂಗಿದೆ ಅದ್ರ ಕೇಸು.
ಅದು ನಿಮಗ್ ಬಿಟ್ಟಿದ್ದು, ನೀವು ಪಕ್ಷದವ್ರು ನೋಡ್ಕೋಬೇಕು.
ನಾವು ಸ್ವಾಮಿ ನಾವೇ ನೋಡೇ ಹೇಳ್ತಾ ಇರೋದು.
ನೀವ್ ಹೇಳಿರೋ ವರ್ಷನ್ನೇ Eshwarappa ನವರು ಕೂಡ ಹೇಳ್ತಾ ಇರೋದು. Yeddyurappa ನವರೇ ನಮ್ಮ
ಹೌದಪ್ಪ, ನಾವು BJP ಯಲ್ಲಿ MLAಗಳಿಲ್ಲ, MPಗಳಿಲ್ಲ, ಯಾರು ಇಲ್ಲ, ಅವರಿಂದನೇ ಎಲ್ಲ ಇರೋದು. ಹೌದಾ? ಒಪ್ಕೊಂತೀರಾ? ನೀವು ಹೇಳಿದ ಮಾತ್ರ ನಾನು ಒಪ್ತೀನಿ. ಅವರಿಂದನೇ MPಗಳಿರೋದು. ಈಗ ನಮ್ಮ PC Mohan ಅವ್ರ ಪರವಾಗಿ ಇರೋದು, ಅವರು ಉಪಾಧ್ಯಕ್ಷರಿದ್ದಾರೆ. ಮತ್ತೆ ಇನ್ನೇನು ಹೇಳೋದು? ಅವ್ರನ್ನು ನೀವು ಅವರೇ ಪ್ರಶ್ನೆ ಕೇಳ್ತಾ ಇದ್ರಂದ್ರೆ MLAಗಳು ಯಾರಾದ್ರೂ ಹೋಗಿದಾರ?
ಬಂದಿರೋದು Yeddyurappa ನ ಪರ ಇಲ್ಲಿ.
ಅಲ್ಲಲ್ಲ, ಅವ್ರಿಗೆ ಗೊತ್ತು, ನನಗೆ ಗೊತ್ತು, ನಿನಗೆ ಗೊತ್ತು ಕಣಯ್ಯ, ಅದೆಲ್ಲ ವಿಷಯ. ಇವತ್ತು ಯಾರಾದ್ರೂ MPಗಳು ಹೋಗಿದಾರ? ಯಾರಾದ್ರೂ MLAಗಳು ಹೋಗಿದಾರ? ಯಾರಾದ್ರೂ MLCಗಳು ಹೋಗಿದಾರ?
ಇಬ್ಬರು MLC ಇದ್ದಾರೆ.
ಇದಾರಾ?
ಭಾನುಪ್ರಕಾಶ್ ಬೇವಿನ ಮರ.
ಇದ್ದಾರೆ, ಭಾನುಪ್ರಕಾಶನು ಮತ್ತು ದೇವನ್ ಮರನು ಭಾನುಪ್ರಕಾಶ್ ಇದ್ದಾರೆ.
ಇಬ್ಬರು MLCಗಳಿದ್ದಾರೆ. ಅವರು ಯಾರು ಡಿಪಾಸಿಟ್ ಬರದೇ ಇರೋರೆ. ಸೊ ಹಂಗಾಗಿ ಇವತ್ತು ನಾವೆಲ್ಲರೂ ಕೂಡ ಬೆಂಗಳೂರು ನಗರದ ಶಾಸಕರು, ಪದಾಧಿಕಾರಿಗಳು, ನಾವೆಲ್ಲ MLCಗಳು, ನಮ್ಮ ಪುಟ್ಟಸ್ವಾಮಿಗಳು, ನಾವೆಲ್ಲರೂ ಒಂದೇ ಅಭಿಪ್ರಾಯ, ಒಂದೇ ಧ್ವನಿ. ಇಲ್ಲಿ ಬರದೇ ಇರುವಂತ ಶಾಸಕರು, ಬಂದಿರುವಂತ ಶಾಸಕರು ಎಲ್ಲರೂ ಕೂಡ ಒಂದೇ ಧ್ವನಿಯಲ್ಲಿ ಮಾತಾಡ್ತಾ ಇದ್ವಿ. ಇವ್ರ ಮೇಲೆ ಕ್ರಮ ತೆಗೆದುಕೋಬೇಕಾಗಿದೆ. ಯಾರ್ಯಾರು ಇವತ್ತು Eshwarappa ನವ್ರ ಜೊತೆ ಸೇರಿದ್ದಾರೆ, Eshwarappa ನವರು Yeddyurappa ನವ್ರ ಜೊತೆ ಕೂತ್ಕೊಂಡು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕು.
ಇಂಗ್ಲೀಷಲ್ಲಿ ಬೈಟ್ ನಾರಾಯಣ ಸ್ವಾಮಿ ಕೊಡ್ತಾರೆ ತಗೊಳ್ಳಿ, ಇಂಗ್ಲೀಷಲ್ಲಿ ಕೊಡ್ತಾರೆ.
ಏನ್ ಏನ್ ಹೇಳ ಏನೇನು ಬೇಕಲ್ಲ ಎಲ್ಲ ಇರ್ತದೆ.
ಈ ದಿನ Eshwarappa ನವರ ನೇತೃತ್ವದಲ್ಲಿ ಅರಮನೆ ಮೈದಾನದಲ್ಲಿ ನಡೆದ ಸಭೆಯನ್ನು ನೋಡಿ ನಮಗೆ ನಿಜವಾಗಲೂ ಅಯ್ಯೋ ಅನಿಸ್ತು. Eshwarappa ನವರು ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದವರು, ಮಾತಾಡ್ತಾ ಆಮೇಲೆ ಇಂಗ್ಲಿಷ್ ಮಾತಾಡ್ತಾ, ರಾಜ್ಯದ ಮಂತ್ರಿ ಆಗಿದ್ದವರು, ಈಗ ವಿರೋಧ ಪಕ್ಷದ ಕೌನ್ಸಿಲ್ ನಾಯಕರಾಗಿದ್ದವರ ಸಭೆಗೆ 500-600 ಜನ ಬೆಂಬಲಿಗರನ್ನು ಇಟ್ಕೊಂಡು ನಾನೇ BJP ಎನ್ನುವ ಬಿಂಬಿಸಕ್ಕೆ ಹೋಗ್ತಾ ಇರೋದು ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ ಅನ್ನೋದನ್ನ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಕ್ಸಲೆಂಟ್.
ಒಬ್ಬ ನೇರವಾದ ಚುನಾವಣೆಯಲ್ಲಿ 4ನೇ ಸ್ಥಾನಕ್ಕೆ ಡಿಪಾಸಿಟ್ ಕಳ್ಕೊಂಡವ್ರನ್ನ ವಿರೋಧ ಪಕ್ಷದ ನಾಯಕನ MLC ಅನ್ನಾಗಿ ಮಾಡಿ ವಿರೋಧ ಪಕ್ಷದ ನಾಯಕನಾಗಿ ಮಾಡಿದ್ದೇ ನಮ್ಮ ಪಕ್ಷದ ಮಹಾ ದೊಡ್ಡ ಅಪರಾಧ ಅನ್ನೋದು ಇವಾಗ ಅರ್ಥ ಆಗ್ತಾ ಇದೆ.
ಎಕ್ಸಲೆಂಟ್.
ಆ ಜನಸಂಖ್ಯೆ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ Eshwarappa ನವರ ಬೆಂಬಲ ಎಷ್ಟು, ಬಾಯಿ ಎಷ್ಟು ಅಂತ. ನಾವೆಲ್ಲರೂ ಇಲ್ಲಿ ಕೂತಿದ್ದೀವಿ. ವರಿಷ್ಠರು ಒಂದ್ಸಲ ಸೂಕ್ಷ್ಮವಾಗಿ ಗಮನಿಸಿ ವ್ಯಕ್ತಿತ್ವನ ಅಳೆದು ತೂಗಿ Karnataka ದಲ್ಲಿ ಯಾರು ಸಮರ್ಥರು ಅಂತ ಚರ್ಚೆ ಮಾಡಿ Yeddyurappa ಜಿಯವರನ್ನ ಅಧ್ಯಕ್ಷರು ಮುಂದಿನ ಮುಖ್ಯಮಂತ್ರಿ ಘೋಷಣೆ ಮಾಡಿದ ಮೇಲೆ ಬಹುಶಃ Eshwarappa ನವರಿಗೆ ಮತ್ತು ಅವರ ತಂಡದವರಿಗೆ ಎಲ್ಲೋ ಅತೃಪ್ತ ಆತ್ಮಗಳಿಗೆ ಶಾಂತಿ ಸಿಗ್ತಾ ಇಲ್ಲ ಅನ್ನೋದು ಈ ಒಂದು ಕಾರ್ಯಕ್ರಮದ ಗೊತ್ತಾಗ್ತಾ ಇದೆ. ನನಗನ್ನಿಸ್ತದೆ ವರಿಷ್ಠರು ಇದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿ ಗಮನ ಹರಿಸಬೇಕು. ವರಿಷ್ಠರು ಇದನ್ನ ತಕ್ಷಣದಿಂದಲೇ ಇವತ್ತಿನಿಂದಲೇ Eshwarappa ನವರ ಈ ಅಶಿಸ್ತಿನ ಚಟುವಟಿಕೆಗಳನ್ನ ಕಡಿವಾಣ ಹಾಕಿ ಶಿಸ್ತು ಕ್ರಮ ತಗೊಳ್ಬೇಕು ಅನ್ನೋದು ನಾವೆಲ್ಲ ಶಾಸಕರು ಒಟ್ಟಾಗಿ ಆಗ್ರಹ ಮಾಡ್ತಾ ಇದ್ದೇವೆ. ಬೈ ಎಲೆಕ್ಷನ್ ಬಂತು, ಬರದ ವೀಕ್ಷಣೆಗಳು ತಂಡಗಳು ಹೋಯಿತು, ಎಲ್ಲೂ ಇಲ್ಲಿ ಏನಿವತ್ತು ಅತೃಪ್ತರು ನಾವೇ ಒರಿಜಿನಲ್ BJP ಅಂತ ಹೇಳ್ಬಿಟ್ಟು ತಿರುಗಾಡ್ತಾ ಇದ್ದಾರಲ್ಲ, ಯಾರೊಬ್ಬರೂ ಪ್ರವಾಸ ಮಾಡಲಿಲ್ಲ. ಯಾರೊಬ್ಬರ ಇವ್ರ ಒಬ್ಬರ ಈ contribution to the party development ಸಂಘಟನೆಗೆ ಯಾರು ಇರಲಿಲ್ಲ, ನಾವೆಲ್ಲರೂ ನೋಡಿದ್ದೇವೆ. ಆದ್ರೆ ನಮ್ಮ ಯುದ್ಧ ಯಾರ ವಿರುದ್ಧ ಇರಬೇಕು ಅಂದ್ರೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ವಿರುದ್ಧ ತೊಡೆತಟ್ಟಿ 2018ನೇ ಇಸ್ವಿಯಲ್ಲಿ ನಾವು ಅಧಿಕಾರಕ್ಕೆ ಬರ್ತೀವಿ ಎನ್ನುವ ಒಂದು ರಣಕಹಳೆಯನ್ನ ಊದುವುದು ಬದಲು ಇಂಟರ್ನಲ್ ಅಲ್ಲಿ ಬೇರೆಯವರು ಯಾರಿಗೂ ಖುಷಿ ಪಡಿಸಕ್ಕೆ ನಾವು ಗೆದ್ಕೊಂಡೋಗಿ ಇಲ್ಲಿ ಪಾರ್ಟಿನೇ ವೀಕ್ ಮಾಡಕ್ ಹೋಗಿರೋದು ನಿಜವಾಗ್ಲೂ ಅಕ್ಷಮ್ಯ ಅಪರಾಧ. ಯಾರು ತಾಯಿಗೆ ಸಮಾನ ಪಕ್ಷ ಅಂತ ಯಾವಾಗಲೂ ಭಾಷಣ ಮುಖ ಹೇಳ್ತಾ ಇದ್ರು, ಇವತ್ತು ಮುನ್ರಾಜ್ ಅವರು ಹೇಳಿದಾಗೆ ತಾಯಿಗೆ ಅಕ್ಷರಶಃ ದ್ರೋಹ ಬಗೆದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಜನರು 1 ಕೋಟಿ ಕಾರ್ಯಕರ್ತರು, 1 ಕೋಟಿ ಸದಸ್ಯರು, ಜನರೆಲ್ಲರೂ ಇವತ್ತು ಬಹಳ ನಿರೀಕ್ಷೆಯಲ್ಲಿದ್ದಾರೆ.
ಇದು ಯಾವುದು?
2018ನೇ ಇಸ್ವಿಯಲ್ಲಿ BJP ಪಾರ್ಟಿ 100ಕ್ಕೆ 100 ಭಾಗ ಈ ರಾಜ್ಯದಲ್ಲಿ ಸರ್ಕಾರ ನಡೆಸುತ್ತೆ ಅಂತೇಳಿ ಅದಕ್ಕೆ ಪೂರಕವಾದ ವಾತಾವರಣ ಇರುವುದನ್ನ ಮನಗಂಡು ಈ ಅತೃಪ್ತ ಆತ್ಮಗಳೆಲ್ಲ ಸೇರಿ ಎಲ್ಲೋ ಒಂದ್ ಕಡೆ ಹುನ್ನಾರ ಮಾಡಿ ತೊಂದರೆ ಮಾಡಬೇಕು ಅಂತ ಹೊರಟಿದೆ. ನಾವೆಲ್ಲರೂ ಇದನ್ನು ಖಂಡಿಸ್ತಾ ಇದ್ದೇವೆ, ನಾವೆಲ್ಲರೂ ಒಟ್ಟಾಗಿ ಖಂಡಿಸ್ತಾ ಇದ್ದೇವೆ. BSY ಅವರ ಕೈ ಬಲಪಡಿಸಬೇಕು, BJP ಯನ್ನ ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ತರಬೇಕು. ಯಾರ್ಯಾರು ಇವತ್ತು ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡಿ ಪಕ್ಷದ ಅಧ್ಯಕ್ಷರ ಅನುಮತಿಯನ್ನ ಅವರು ಪರ್ಮಿಷನ್ ತಗೊಳ್ದಿರ ಕಚೇರಿಯಿಂದ ಹೊರಗಡೆ ಏನಿವತ್ತು Meeting ಮಾಡಿ ಅವತ್ತು ಅವರ ವೀರಾವೇಶದ ಭಾಷಣ ಮಾಡಿದಾರೋ ಅವರೆಲ್ಲರನ್ನೂ ನಿರ್ದಾಕ್ಷಿಣ್ಯವಾಗಿ ಶಿಸ್ತಿನ ಕ್ರಮ ತಗೊಳ್ಬೇಕು ಅನ್ನೋ ಆಗ್ರಹವನ್ನ ಈ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೀವಿ.
ಎಕ್ಸ್ಪೆಲ್ ಮಾಡಿ ಅಂತ ಎಕ್ಸ್ಪೆಲ್ ಮಾಡಬೇಕು ಇಂಗ್ಲೀಷಲ್ಲಿ.
We
ಬಾವುಟ, ಪ್ರಧಾನಮಂತ್ರಿಯವರ ಫೋಟೋ, ರಾಷ್ಟ್ರಾಧ್ಯಕ್ಷರ ಫೋಟೋ ಎಲ್ಲ ಬಳಸ್ಕೊಂಡಿದ್ದಾರೆ.
ಹೌದು, ಅವ್ರು ಏನಾದ್ರೂ ನೋವಿದ್ರೆ ಕೋರ್ ಕಮಿಟಿ ಸದಸ್ಯರು ಅವರೇ ಇದ್ದಾರೆ, ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಅವರೇ ಇದ್ದಾರೆ, ನ್ಯಾಷನಲ್ ಕೌನ್ಸಿಲ್ ಮೆಂಬರ್ ಅವರೇ ಇದ್ದಾರೆ. ಅಲ್ಲಿ ಹೋಗಿ ಮಾತಾಡಕ್ಕೆ ಅವ್ರಿಗೆಲ್ಲ ಆಗ್ಲಿಲ್ಲ. ಎಲ್ಲೋ ಸಂತೆ ಭಾಷಣ ಮಾಡಿದಾಗ ಎತ್ಕೊಂಡು ಅರಮನೆ ಮೈದಾನ ಸಂತೆ ಭಾಷಣ ಮಾಡಕ್ ಕೊಟ್ಟಿದ್ದಾರೆ. ಆದ್ರಿಂದ ಇದು ಸರ್ವತಾ ಸಾಧುವಲ್ಲ. ತಕ್ಷಣದಿಂದಲೇ Eshwarappa ನವರು ಮತ್ತು ಅವ್ರ ತಂಡ ಇದು ನಿಲ್ಲಿಸಬೇಕು. ಇಲ್ಲದೇ ಇದ್ರೆ ಜನರೇ ಇವತ್ತು BJP ಕಾರ್ಯಕರ್ತರು ಜನರೇ ಎದ್ದು ಅವರಿಗೆ ವಿರುದ್ಧ ಮಾತನಾಡೋ ಪರಿಸ್ಥಿತಿ ಉದ್ಭವ ಆಗ್ತದೆ. ಆ ಒಂದು ಪರಿಸ್ಥಿತಿಗೆ ಹೋಗಬಾರ್ದು ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. I strongly condemn
ರಾಜ್ಯ ಘಟಕದಿಂದ ನೀವೇನು ಕ್ರಮ ಕೈಗೊಳ್ಳಲ್ವಾ?
100%. ಇವತ್ತು ನಾವೆಲ್ಲರೂ ರಾಜ್ಯ ಘಟಕಕ್ಕೂ ಹೇಳ್ತಾ ಇದ್ದೀವಿ, BSY ಅವರಿಗೂ ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಕೇಂದ್ರದ ನಾಯಕರಿಗೂ ಆಗ್ರಹ ಮಾಡ್ತಾ ಇದ್ದೇವೆ. ತಕ್ಷಣದಿಂದ ನಾಳೆಯಿಂದ ಇದು ಅಶಿಸ್ತಿನ ಯಾವುದು ನಾವು ಕ್ಷಮಿಸಬಾರದು, ನಾಳೆಯಿಂದ ಈ ಚಟುವಟಿಕೆ ಯಾವುದು ಮುಂದುವರಬಾರದು, ಆ ಒಂದು ಕ್ರಮ ತಗೊಳ್ಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೀವಿ ನಾವೆಲ್ಲ ಸೇರಿ.
ಸರ್, ಈಗ ಎರಡು ಪ್ರಶ್ನೆ ಉದ್ಭವಿಸ್ತವೆ. ಒಂದು, ಈಗ ನೀವು Yeddyurappa ಬಣದಿಂದ ಬಂದಿದ್ದೀರಾ, Eshwarappa ಅಲ್ಲ ಅಲ್ಲ
ನಾವು ಬಣ ಅಲ್ಲ ರೀ, Yeddyurappa ನವರು ಯಾವ ಬಣ ಅಲ್ಲ, ಅವರು BJP ಯ ರಾಜ್ಯದ ಅಧ್ಯಕ್ಷರು.
ಪರಿಸ್ಥಿತಿ ಅಲ್ವಾ?
ಇಲ್ಲ ಇಲ್ಲ ಅದಿಲ್ಲ, ಕೇಂದ್ರದ ನಾಯಕರು AmithShah ಅವರು, ನರೇಂದ್ರ ಮೋದಿ ಅವರು, ಕೇಂದ್ರದ ಸಂಘಟನೆ BJP ಗೆ BSY ಅವರನ್ನ ಅಧ್ಯಕ್ಷರಾಗಿ ನಾಯಕತ್ವವನ್ನು ಕೊಟ್ಟ ಮೇಲೆ ನಾವೆಲ್ಲರೂ ಅವರ ಕೆಲಸ ಮಾಡುವ ಅವಶ್ಯಕತೆ ಇದೆ. ನಮ್ಮ ಪಕ್ಷ ತತ್ವ ಸಿದ್ಧಾಂತ ಅದು. ಅಧ್ಯಕ್ಷರು BSY ಅವರು ಅಂದ್ರೆ BJP ಇಲ್ಲಿ. I strongly condemn the activities led by Mr. K. Eshwarappa, who is opposition leader of the council. This definitely it damages the image of the party. It hurts the feeling of so many workers in Karnataka state, and even the BJP, the highest number of membership in Karnataka, around 1 crore 13 lakhs. All the people are awaiting 2018 elections so that the people of BJP has to come to power to the elections. In this situation, what's called is dissident activity, we have to curb this activity. We, including all our legislators and the party in Karnataka, we have to strengthen the hands of B.S. Yeddyurappa ji. We request, we urge.